ಗ್ರೀನ್ ಕಾರ್ಡ್ ನಿಯಮಗಳಿಗೆ ಟೈಟ್, ಸರ್ಕಾರಿ ಸವಲತ್ತುಗಳೇ ಅಡ್ಡ ಗೋಡೆ. ಅಮೆರಿಕದ ಇಮಿಗ್ರೇಷನ್ ನಿಯಮಗಳಲ್ಲಿ ಆಗುತ್ತಿರುವ ಬದಲಾವಣೆಗಳು ಈಗ ಲಕ್ಷಾಂತರ ವಲಸಿಗರ ನಿದ್ದೆ ಕೆಡಿಸಿದೆ. ಅಮೆರಿಕದಲ್ಲೇ ನೆಲೆಸಿದ್ದು ಗ್ರೀನ್ ಕಾರ್ಡ್ ಪಡೆಯುವ ಪ್ರಯತ್ನದಲ್ಲಿದ್ದವರಿಗೆ ಹಾದಿ ಮತ್ತಷ್ಟು ಕಠಿಣ ಆಗ್ತಿದೆ. ಇಮಿಗ್ರೇಷನ್ ಅಥಾರಿಟಿ ನಿಗದಿಪಡಿಸಿರುವ ಅಷ್ಟು ವರ್ಷ US ನಲ್ಲಿ ಇರಬೇಕು, ಹಾಗೆ ಒಂದಷ್ಟು ಸಾಮಾನ್ಯ ನಿಯಮಗಳನ್ನ ಪಾಲಿಸಿದ್ರೆ ಅರ್ಜಿ ಮತ್ತು ದಾಖಲೆಗಳನ್ನ ಪರಿಶೀಲಿಸಿದ ಮೇಲೆ ಗ್ರೀನ್ ಕಾರ್ಡ್ ಅಪ್ರೂವ್ ಆಗ್ತಾ ಇತ್ತು. ಆದ್ರೆ ಡೊನಾಲ್ಡ್ ಟ್ರಂಪ್ ಆಡಳಿತವು Public Charge ಎಂಬ ಹಳೆಯ ನಿಯಮವನ್ನ ಈಗ ಇನ್ನಷ್ಟು ಟೈಟ್ ಮಾಡ್ತಾ ಇದೆ. ಇದರಿಂದಾಗಿ ಸರ್ಕಾರದಿಂದ ಪಡೆಯುವ ಸಣ್ಣ ಪುಟ್ಟ ಸೌಲಭ್ಯಗಳು ಕೂಡ ಗ್ರೀನ್ ಕಾರ್ಡ್ ಅರ್ಜಿದಾರರ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಇದರಿಂದ ಯಾರು ಸಂಕಷ್ಟಕ್ಕೆ ಸಿಲುಕುತ್ತಾರೆ? ಗ್ರೀನ್ ಕಾರ್ಡ್ಗೆ ಅರ್ಜಿ ಹಾಕುವವರು ಮತ್ತು ಈಗಾಗಲೇ ಅಪ್ಲಿಕೇಶನ್ ಹಾಕಿರೋರು ಯಾವುದರ ಬಗ್ಗೆ ಎಚ್ಚರವಾಗಿರಬೇಕು ಅನ್ನೋದರ ಬಗ್ಗೆ ವಿವರ ಇಲ್ಲಿದೆ. ಇದು Vijay Karnataka International YouTube channel. ನಾನು ನಿಮ್ಮ ಶಂಕರ್ನ ಹೆತ್ತೂರು. ಏನಿದು ಪಬ್ಲಿಕ್ ಚಾರ್ಜ್ ನಿಯಮ? ಯಾರಿಗೆ ಈ ನಿಯಮದಿಂದ ಅಡ್ಡಿ? ಮೊದಲು ನಾವು ಈ Public Charge ಅಂದರೇನು ಅಂತ ಅರ್ಥ ಮಾಡಿಕೊಳ್ಳೋಣ. ಸರಳವಾಗಿ ಹೇಳಬೇಕೆಂದ್ರೆ, ಒಬ್ಬ ವ್ಯಕ್ತಿ ಅಮೆರಿಕದಲ್ಲಿ ನೆಲೆಸಿರುವಾಗ ತಾನು ಬದುಕೋಕೆ, ನಿತ್ಯದ ಜೀವನ ಸಾಗಿಸೋಕೆ, ಸಂಸಾರದ ಜೀವನೋಪಾಯಕ್ಕಾಗಿ ಸಂಪೂರ್ಣವಾಗಿ ಸರ್ಕಾರದ ಮೇಲೆ ಅವಲಂಬಿತನಾಗುತ್ತಾನೆ ಅಂತ ಅಧಿಕಾರಿಗಳಿಗೆ ಅನಿಸಿದ್ರೆ ಅಂತಹ ವ್ಯಕ್ತಿಯು ಪಬ್ಲಿಕ್ ಚಾರ್ಜ್ಗೆ ಒಳಪಟ್ಟಿರುತ್ತಾನೆ ಎಂದು ಪರಿಗಣಿಸಲಾಗುತ್ತೆ. ಆದರೆ ಈ ನಿಯಮವು ಇವತ್ತು ನಿನ್ನೆಯದಲ್ಲ. ಇದು 1882ರಿಂದಲೂ ಅಮೆರಿಕದ ಇಮಿಗ್ರೇಷನ್ ಕಾನೂನಿನಲ್ಲಿದೆ. ಸಾಮಾನ್ಯವಾಗಿ ಯಾರು ಕ್ಯಾಶ್ ಅಸಿಸ್ಟೆಂಟ್ ಅಥವಾ ದೀರ್ಘಕಾಲದ ಸರ್ಕಾರಿ ಆರೈಕೆ ಸೌಲಭ್ಯಗಳನ್ನು ಪಡೆಯುತ್ತಾರೋ ಅವರನ್ನು ಮಾತ್ರ ಈ ವ್ಯಾಪ್ತಿಗೆ ತರಲಾಗುತ್ತಿತ್ತು. ಆದರೆ ಈಗ ಇದರ ವ್ಯಾಖ್ಯಾನವನ್ನೇ ಬದಲಾಯಿಸೋಕೆ ಟ್ರಂಪ್ ಆಡಳಿತ ಮುಂದಾಗಿದೆ. ಕಳೆದ ನವೆಂಬರ್ನಲ್ಲಿ ಹೊರಡಿಸಲಾದ ಹೊಸ ಪ್ರಸ್ತಾವನೆಯ ಪ್ರಕಾರ ಸರ್ಕಾರವು ಅಸ್ತಿತ್ವದಲ್ಲಿದ್ದ ಕೆಲವು ಮಾರ್ಗಸೂಚಿಗಳನ್ನ ತೆಗೆದುಹಾಕೋಕೆ ನಿರ್ಧರಿಸಿದೆ. ಈ ಹಿಂದೆ ಯಾವ ಸೌಲಭ್ಯಗಳು ಗ್ರೀನ್ ಕಾರ್ಡ್ಗೆ ತೊಂದರೆ ಕೊಡುತ್ತದೆ ಮತ್ತು ಯಾವ್ಯಾವ ಕೊಡೋದಿಲ್ಲ ಎಂಬ ಬಗ್ಗೆ ಅಧಿಕಾರಿಗಳಿಗೆ ಸ್ಪಷ್ಟ ನಿಯಮಗಳಿದ್ದವು. ಆದರೆ ಈಗಿನ ಪ್ರಸ್ತಾವನೆಯು ಈ ನಿಯಮಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕುತ್ತದೆ. ಅಂದ್ರೆ ಈಗ ಇಮಿಗ್ರೇಷನ್ ಅಧಿಕಾರಿಗಳಿಗೆ ಹೆಚ್ಚಿನ ವಿವೇಚನಾ ಅಧಿಕಾರ ಸಿಗಲಿದೆ. ಅಂದರೆ ನೀವು ಯಾವ ಸೌಲಭ್ಯ ಬಳಸಿದರೆ ನಿಮ್ಮ ಅರ್ಜಿ ತಿರಸ್ಕೃತವಾಗಬಹುದು ಎಂಬ ನಿರ್ಧಾರವನ್ನ ಅಧಿಕಾರಿಗಳು ತಾವೇ ತೆಗೆದುಕೊಳ್ಳಬಹುದು. ಇಲ್ಲಿ ಯಾವುದೇ ಕಟ್ಟುನಿಟ್ಟಿನ ನಿಯಮಗಳಿರುವುದಿಲ್ಲ. ಇದರಿಂದಾಗಿ ವಲಸಿಗರಿಗೆ ಮತ್ತು ಅವರಿಗೆ ಸಲಹೆ ನೀಡುವ ವಕೀಲರಿಗೂ ಕೂಡ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳೋದು ಕಷ್ಟವಾಗುತ್ತದೆ. ಈ ನಿಯಮಗಳ ಬಗ್ಗೆ 1999ರಲ್ಲಿ ಕ್ಲಿಂಟನ್ ಆಡಳಿತವು ಒಂದು ಸ್ಪಷ್ಟವಾದ ವ್ಯಾಖ್ಯಾನ ಕೊಟ್ಟಿತ್ತು. ಅದರ ಪ್ರಕಾರ ನಗದು ಸಹಾಯಕ್ಕಾಗಿ ಸರ್ಕಾರದ ಮೇಲೆ ಅವಲಂಬಿತರಾದವರನ್ನ ಮಾತ್ರ Public Charge ಎಂದು ಪರಿಗಣಿಸಲಾಗುತ್ತಿತ್ತು. ಆದರೆ 2019ರಲ್ಲಿ ಟ್ರಂಪ್ ರವರ ಮೊದಲ ಅವಧಿಯಲ್ಲಿ ಈ ನಿಯಮವನ್ನ ತುಂಬಾ ಕಠಿಣಗೊಳಿಸಲಾಯಿತು.
ಆಗ 36 ತಿಂಗಳ ಅವಧಿಯಲ್ಲಿ 12 ತಿಂಗಳಿಗಿಂತ ಹೆಚ್ಚು ಕಾಲ ಯಾವುದೇ ಸೌಲಭ್ಯ ಪಡೆದರೆ ಅವರ ಗ್ರೀನ್ ಕಾರ್ಡ್ ಕಷ್ಟವಾಗುತ್ತಿತ್ತು. ನಂತರ 2022ರಲ್ಲಿ ಬೈಡನ್ ಆಡಳಿತವು ಮತ್ತೆ ಹಳೆಯ 1999ರ ನಿಯಮವನ್ನೇ ಜಾರಿಗೆ ತಂದಿತು. ಈಗ ಟ್ರಂಪ್ ಆಡಳಿತವು ಮತ್ತೆ ಅಧಿಕಾರಕ್ಕೆ ಬಂದ ತಕ್ಷಣ ಬೈಡನ್ ತಂದಿದ್ದ ಆ ರಕ್ಷಣಾತ್ಮಕ ನಿಯಮಗಳನ್ನ ಕಿತ್ತೊಗೆಯಲು ಮುಂದಾಗಿದೆ. ಹೆದರಿಕೆಗೆ ಎಲ್ಲಾ ನಿಯಮಗಳಿಂದ ದೂರ. ವಲಸಿಗರ 5.3 ಮಿಲಿಯನ್ ಮಕ್ಕಳು ಸಿಟಿಜನ್ಸ್. ಈ ನಿಯಮವು ಬದಲಾವಣೆಯಿಂದ ಆಗುವ ದೊಡ್ಡ ಅಪಾಯವೆಂದರೆ ಚಿಲ್ಲಿಂಗ್ ಎಫೆಕ್ಟ್. ಅಂದ್ರೆ ಭಯದಿಂದ ಜನರು ನಮಗೆ ಸಹಜವಾಗಿ ಸಿಗುವ ಎಲ್ಲಾ ಸೌಲಭ್ಯಗಳನ್ನ ಬಳಸುವುದನ್ನೇ ನಿಲ್ಲಿಸುತ್ತಾರೆ. ಮೈಗ್ರೇಷನ್ ಪಾಲಿಸಿ ಇನ್ಸ್ಟಿಟ್ಯೂಟ್ MPI ನಂತಹ ಜೂಲಿಯಾ ಗೆಲೆಟ್ ಹೇಳೋ ಹಾಗೆ, ಈ ಹೊಸ ಬದಲಾವಣೆಗಳಿಂದಾಗಿ ಗ್ರೀನ್ ಕಾರ್ಡ್ ಸಿಗೋದಿಲ್ಲ ಎಂಬ ಭಯದಲ್ಲಿ ಜನರು ಬಹಳಷ್ಟು ಸೌಲಭ್ಯಗಳನ್ನ ಬಿಟ್ಟುಕೊಡಬಹುದು. ಶಾಲೆಯಲ್ಲಿ ಮಕ್ಕಳ ಉಚಿತ ಊಟ, ಹೆಡ್ ಸ್ಟಾರ್ಟ್ ನಂತಹ ಶಿಕ್ಷಣ ಸೌಲಭ್ಯಗಳು, ಸಮುದಾಯ ಆರೋಗ್ಯ ಕೇಂದ್ರಗಳ ಚಿಕಿತ್ಸೆ ಹಾಗೂ ಪೌಷ್ಟಿಕ ಆಹಾರ ಯೋಜನೆಗಳನ್ನ ತೆಗೆದುಕೊಳ್ಳೋದೇ ಹೋಗಬಹುದು. ಇದಕ್ಕಿಂತ ಮುಖ್ಯವಾಗಿ ಮಿಕ್ಸ್ಡ್ ಸ್ಟೇಟಸ್ ಫ್ಯಾಮಿಲೀಸ್, ಅಂದರೆ ತಂದೆ ತಾಯಿ ವಲಸಿಗರಾಗಿದ್ದು ಮಕ್ಕಳು ಅಮೆರಿಕದ ಪ್ರಜೆಗಳಾಗಿದ್ದರೂ ಕೂಡ ಆ ಮಕ್ಕಳಿಗೆ ಸಿಗುವ ಸೌಲಭ್ಯಗಳನ್ನ ಪಡೆಯಲು ತಂದೆ ತಾಯಿ ಹೆದರುತ್ತಾರೆ. ಇದು ಮಕ್ಕಳ ಬೆಳವಣಿಗೆಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಹಿಂದೆ ಕೇವಲ ನಿಯಮದ ಘೋಷಣೆಯಾದ ತಕ್ಷಣವೇ ಅಮೆರಿಕದ ಪ್ರತಿ 7 ವಲಸಿಗರ ಕುಟುಂಬಗಳಲ್ಲಿ ಒಬ್ಬರು ತಮಗೆ ಅಗತ್ಯವಿದ್ದ ಸರ್ಕಾರಿ ಸೌಲಭ್ಯಗಳನ್ನ ಬಳಸುವುದನ್ನ ನಿಲ್ಲಿಸಿದರು. MPI ಅಂದಾಜಿನ ಪ್ರಕಾರ ಅಮೆರಿಕನ್ ಪ್ರಜೆಯಾಗಿರುವ ಸುಮಾರು 5.3 ಮಿಲಿಯನ್ ಮಕ್ಕಳು ವಲಸಿಗ ಪೋಷಕರೊಂದಿಗೆ ವಾಸ ಮಾಡ್ತಾರೆ. ಈ ಹೊಸ ನಿಯಮ ಜಾರಿಯಾದರೆ ಲಕ್ಷಾಂತರ ಮಕ್ಕಳಿಗೆ ಸಿಗಬೇಕಾದ ಮೂಲಭೂತ ಆರ್ಥಿಕ ಮತ್ತು ಆರೋಗ್ಯ ಸೌಲಭ್ಯಗಳು ಕಡಿತಗೊಳ್ಳಬಹುದು. ಕೇವಲ ಗ್ರೀನ್ ಕಾರ್ಡ್ ಉಳಿಸಿಕೊಳ್ಳಲು ಜನರು ಹಸಿವು ಮತ್ತು ಕಾಯಿಲೆಯನ್ನ ಅನುಭವಿಸುವ ಪರಿಸ್ಥಿತಿ ಬರಬಹುದು. ಕೊನೆಯದಾಗಿ ಹೇಳ್ಬೇಕೆಂದ್ರೆ, ಈ ನಿಯಮಗಳು ಇನ್ನೂ ಪ್ರಸ್ತಾವನೆಯ ಹಂತದಲ್ಲಿವೆ. ಆದರೆ ಟ್ರಂಪ್ ಆಡಳಿತವು ಇದನ್ನ ಶೀಘ್ರವಾಗಿ ಜಾರಿಗೆ ತರಲು ಪ್ರಯತ್ನಿಸುತ್ತಿದೆ. ಈ ಬದಲಾವಣೆಯ ನಂತರ ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರ ಸಿಗೋದ್ರಿಂದ ಪ್ರತಿಯೊಬ್ಬ ವಲಸಿಗರು ಕೂಡ ಇನ್ನೂ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾವುದೇ ಸರ್ಕಾರಿ ಸೌಲಭ್ಯ ಪಡೆಯುವ ಮೊದಲು ಅನುಭವಿ ಇಮಿಗ್ರೇಷನ್ ವಕೀಲರನ್ನ ಸಂಪರ್ಕಿಸೋದು ಒಳ್ಳೆಯದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.